ಮಾತನ್ನು ತಿಳಿಸಿ ಪ್ರತಿ ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಅಗ್ಗಿ ಪ್ರವೇಶ ಇರುತ್ತದೆ. ಅಗ್ಗಿ ಪ್ರವೇ- ಪ್ರವೇಶ ಮಾಡಿಕೊಂಡು ಈ ಇದೇ ಊರಿನ ಕಾಳಿಂಗಪ್ಪಂದು ಹಾಗೂ ನಿಂಗರಾಯ ಮುತ್ತನ ಪಲ್ಲಕ್ಕಿಯನ್ನು ನಮ್ಮ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿಕೊಂಡು ಆ, ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿ ವಿಶೇಷ ಅಂದರೆ ಈ ವರ್ಷ ನಮ್ಮಲ್ಲಿ ಹೊಸ ರಥೋತ್ಸವ ತಯಾರಿಯಾಗಿರುವುದರಿಂದ ಸಾಯಂಕಾಲ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ರಥೋತ್ಸವ ಕಾರ್ಯಕ್ರಮ ಇರುತ್ತದೆ. ಆದ ಕಾರಣ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ನಮ್ಮ ಊರಿನ ಎಲ್ಲಾ ಮುಖಂಡರು ಕೂಡಿ, ನಮ್ಮ ಊರಿನ ಜನ ಆ, ನಾಗರಿಕರು ಕೂಡಿಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಈಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಶ್ರೀ ಇಂಗ್- ಆ, ಸುಕ್ಷೇತ್ರ ಇಂಗಳಿಗಿ ಗ್ರಾಮದಲ್ಲಿ ಜರುಗುತ್ತಿದ್ದು, ಆ, ಬಸವ ಯುವಕ ಮಂಡಳಿ ವತಿಯಿಂದ ಪ್ರತಿ ವರ್ಷದಂತೆ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ದಾಸೋಹ ಇರುತ್ತದೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಜಾತ್ರೆಗೆ ಆಗಮಿಸಿ ಸಜ್ಜಿ ರೊಟ್ಟಿ ಪುಂಡಿ ಪಲ್ಯವನ್ನು ಸವಿದು ಆ, ಈ ಜಾತ್ರೆ ರಥೋತ್ಸವವನ್ನು ರಥೋತ್ಸವದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿ.